ಸರ್ಕಾರಕ್ಕೆ ಅಲ್ಲ, ನೋಂದಣಿ ಇಲ್ಲದ RSS ಸಂಘಟನೆಗೆ ಅದು ಸರ್ಕಾರಿ ಸ್ಥಳಗಳಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅನುಮತಿಯನ್ನು ಕೊಡಬಾರದು ಅಂತೇಳಿ. ಇದನ್ನ ಈಗಿನ ಸರ್ಕಾರ ಮಾಡಿದ್ದಲ್ಲ. ಜಗದೀಶ್ ಶೆಟ್ಟರ್ ಇದ್ರಲ್ಲ ಹಿಂದೆ ಸರ್ಕಾರ, ಆಗ ಬಿಜೆಪಿ ಸರ್ಕಾರವನ್ನೇ ಮಾಡಿದ್ದು. ಸರ್ಕಾರಿ ಸ್ಥಳಗಳಲ್ಲಿ ಯಾವುದೇ ಸಂಘಟನೆ ಪರ್ಮಿಷನ್ ಇಲ್ದಿರ ಕಾರ್ಯಕ್ರಮಗಳನ್ನು ಮಾಡಬಾರದು ಅಂತೇಳಿ ಜಗದೀಶ್ ಶೆಟ್ಟರ್ ಮಾಡಿದ್ರು. ಆವಾಗ ಇವರು ಪ್ರಶ್ನೆ ಮಾಡೋ ತಾಕತ್ತಿಲ್ಲ, ಯಾಕಂದ್ರೆ ಅವರು ಪೋಷಿಸಿರ್ತಕ್ಕಂಥ ಬಿಜೆಪಿ ಅದು. ಆದ್ರಿಂದ ಆವತ್ತು ಬಾಯಿ ಮುಚ್ಕೊಂಡಿದ್ದಂಥವ್ರು ಇವತ್ತು ಯಾರೋ ಒಬ್ಬ ದಲಿತ ಮಾತಾಡ್ದ ಅನ್ನೋ ಒಂದು ಕಾರಣಕ್ಕೋಸ್ಕರ ದಲಿತರನ್ನ ಮತ್ತು ದಲಿತ ಅಧಿಕಾರಿಗಳನ್ನ ಮತ್ತು ಸಚಿವರುಗಳನ್ನ ಒಂದು ಧ್ವಂಸ ಮಾಡಬೇಕು, ಅವರ ಬಾಯಿಯನ್ನು ಮುಚ್ಚಿಸಬೇಕು, ಅವರ ಉನ್ನತಿಯನ್ನು ಸಹಿಸ್ಕೊಳ್ತೀರಾ ಅವ್ರ ಮೇಲೆ ತಿರುಗಿ ಬೀಳೋದಿದೆಯಲ್ಲ, ಇದನ್ನು ನಾವು ದಲಿತರು ಯಾರು ಸುಮ್ಮನೆ ಇರಲ್ಲ, ಅದನ್ನ ತೀವ್ರವಾಗಿ ಖಂಡಿಸ್ತೇವೆ. ನಾವೆಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಏನು ಆಶಯ ಏನಿದೆ ಅದಕ್ಕೆ ಧ್ವನಿಯನ್ನು ಗೂಡಿಸ್ತಕ್ಕಂಥದ್ದು, ಅವರಿಗೆ ಬೆಂಬಲವಾಗಿ ನಿಂತ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಇದು ಚಿತ್ತಾಪುರದಲ್ಲಿ RSS ಪಥಸಂಚಲನವನ್ನ ಮಾಡ್ತೀವಿ ಅಂತೇಳಿ. ಅರೆ ನೀವು ಚಿತ್ತಾಪುರನೇ ಯಾಕೆ ನೀವು ಟಾರ್ಗೆಟ್ ಅನ್ನ ಮಾಡ್ತಿದ್ದೀರಾ? ನೀವು ಹೇಳ್ತಿದ್ದೀರಾ ನಾವು ಖರ್ಗೆಯನ್ನ ಮುಂದಿನ ದಿನಗಳಲ್ಲಿ ಸೋಲಿಸ್ತೇವೆ, ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತೇವೆ ಅಂತೇಳಿ. ನಾವು ದಲಿತರು ಈ ದೇಶದಲ್ಲಿ 30% ಇದ್ದೀವಿ. ನಾವೇನಾದ್ರೂ ತೀರ್ಮಾನ ಮಾಡಿದ್ರೆ ಈ ಬಿಜೆಪಿಯನ್ನ ಈ ದೇಶದಿಂದನೇ ಹೊರಗಡೆ ಆಗ್ತಕ್ಕಂಥ ತಾಕತ್ತು, ಓಟಿನ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿದ್ದಾರೆ. ನಾವು ಅರ್ಥ ಮಾಡ್ಕೋಬೇಕು. ಇಂಥ ರಾಷ್ಟ್ರೀಯ ಸರ್ವನಾಶ ಸಂಘ ಈ ದೇಶಕ್ಕೆ ಅವಶ್ಯಕತೆ ಇದೆಯಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕು. ಅವ್ರು ಹೇಳ್ಕೊಳ್ತಾರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತೇಳಿ. ಇಲ್ಲ ಇಲ್ಲ, ಅದು ರಾಷ್ಟ್ರದ ಸರ್ವನಾಶ ಸಂಘ. ಈ ರಾಷ್ಟ್ರವನ್ನ ಸರ್ವನಾಶ ಮಾಡಬೇಕು, ಸಮಾನತೆಯಿಂದ ಬದುಕ್ತಕ್ಕಂಥ ವ್ಯವಸ್ಥೆಯನ್ನ ನಿರ್ನಾಮ ಮಾಡಬೇಕು ಅನ್ನೋದು. ನಾನು ಒಂದು ಪ್ರಶ್ನೆಯನ್ನ RSS ನವರಿಗೆ ಮಾಡ್ತೇನೆ. ನೀವು ಸ್ವಾತಂತ್ರ್ಯ ಪೂರ್ವಕ್ಕಿಂತ ಮುಂಚೆ ನೀವು ಚಳವಳಿ ಹುಟ್ಟಿದ್ದು ಅಂತ ಹೇಳ್ಕೊಳ್ತೀರಾ, ಹಾಗಾದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ನಿಮ್ಮ ಪಾತ್ರ ಏನು? ಬ್ರಿಟಿಷರ ಏಜೆಂಟರಾಗಿ ನೀವೆಲ್ಲರೂ ಕೂಡ ಬ್ರಿಟಿಷರ ಬೂಟನ್ನು ನೆಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರಿ. ನೀವು ಸ್ವಾತಂತ್ರ್ಯವನ್ನ ಬಯಸಿದವರೇ ಅಲ್ಲ. ಸ್ವಾತಂತ್ರ್ಯದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನ ವಿರೋಧ ಮಾಡಿದ್ರಿ, ಹಿಂದೂ ಕೋಡ್ ಬಿಲ್ ಅನ್ನ ವಿರೋಧ ಮಾಡಿದ್ರಿ, ಮಹಿಳೆಯರಿಗೆ ಹಿಂದುಳಿದ ವರ್ಗಗಳಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥ ಹಿಂದೂ ಕೋಡ್ ಬಿಲ್ ಅನ್ನ ವಿರೋಧ ಮಾಡಿದ್ರಿ. ತದನಂತರ ರಾಷ್ಟ್ರಧ್ವಜವನ್ನ ಇದುವರೆಗೂ ಕೂಡ ನೀವೆಲ್ಲೂ ಕೂಡ ಒಪ್ಕೊಂಡಿಲ್ಲ. ರಾಷ್ಟ್ರಧ್ವಜವನ್ನ ನಿಮ್ಮ RSS ಕಚೇರಿ ಏನು ಕೇಶವ ಕೃಪದ ಮೇಲೂ ಕೂಡ ಇವತ್ತು ಹಾರಾಟ ಮಾಡಲಿಲ್ಲ ಇದುವರೆಗೂ ಕೂಡ. ಮತ್ತೆ ರಾಷ್ಟ್ರಗೀತೆಯನ್ನು ಕೂಡ ನೀವು ಹಾಡಲ್ಲ. ನಿಮ್ಮದೇ ಆದಂಥ ಕೆಲವು ಏನು ಭಯೋತ್ಪಾದಕ ಸಂಘಟನೆಗಳು ಮಾಡ್ಕೊಳ್ತಾವಲ್ಲ, ಆ ರೀತಿಯ ಒಂದು ಅಜೆಂಡಾವನ್ನು ಇಟ್ಕೊಂಡು ನೀವು ಈ ದೇಶವನ್ನ ಕಬಳಿಸೋದಕ್ಕೆ, ನಾಶ ಮಾಡೋದಕ್ಕೆ ಹೊರಟಿದ್ದೀರಾ. ನಿಮ್ಮನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಆದ್ರಿಂದ ನಾವು ಒತ್ತಾಯವನ್ನು ಕೂಡ ಮಾಡ್ತೇವೆ. ಇಂಥ ಸಂಘಟನೆ, ನೋಂದಣಿ ಇಲ್ಲದೆ ಇರತಕ್ಕಂಥ ಸಂಘಟನೆ, ಅದನ್ನ ಕೂಡಲೇ ಸರ್ಕಾರಗಳು ಬ್ಯಾನ್ ಮಾಡಬೇಕು, ಕೂಡಲೇ ನಿಷೇಧ ಮಾಡಬೇಕು. ಈ ನಿಷೇಧ ಮಾಡದೆ ಹೋದ್ರೆ ನಾವು ಸರ್ಕಾರಗಳ ವಿರುದ್ಧನೇ ತೀವ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. ಹಂಗಾದ್ರೆ ನಮಗೂ ಅನುಮತಿಯನ್ನು ಕೊಡಿ. ಪರ್ಮಿಷನ್ ಇಲ್ದಿರ ಎಲ್ಲಂದ್ರಲ್ಲಿ ಮಾಡೋದಕ್ಕೆ ನಮಗೂ ಅನುಮತಿಯನ್ನು ಕೊಡಬೇಕಾಗುತ್ತೆ. ಅವರು ಲಾಠಿಯನ್ನ ಹಿಡಿದ್ರೆ ನಾವು ದಲಿತರು, ನಮ್ಮ ಮೇಲೆ ನಿರಂತರ ದೌರ್ಜನ್ಯಗಳಾಗ್ತಾ ಇದಾವೆ. ನಮಗೂ ಸರ್ಕಾರಗಳು ಬಂದೂಕನ್ನ ಕೊಟ್ಟು, ಲೈಸೆನ್ಸ್ ಅನ್ನ ಕೊಟ್ಟು, ಬಂದೂಕ್ ಹಿಡ್ಕೊಂಡು ಪಥಸಂಚಲನ ಮಾಡೋದಕ್ಕೆ ಅವಕಾಶಗಳನ್ನ ಕೊಡಿ ಅಂತೇಳಿ ಸರ್ಕಾರವನ್ನ ಈ ಮೂಲಕ ಒತ್ತಾಯವನ್ನ ಮಾಡ್ತೇವೆ. ಇವತ್ತು ದಲಿತರ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ಪ್ರತಿ 3 ನಿಮಿಷಕ್ಕೊಂದು ಅತ್ಯಾಚಾರ ಮತ್ತು ಕೊಲೆಗಳಾಗ್ತಾ ಇದ್ದಾವೆ. ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕಾದ್ರೆ ನಮಗೂ ಇವತ್ತು ಬಂದೂಕು ಇಂಥ ಆಯುಧಗಳ ಅವಶ್ಯಕತೆ ಇದೆ. ಅದರಿಂದ ಲೈಸೆನ್ಸ್ ಕೊಟ್ಟು ಸರ್ಕಾರನೇ ಕೊಡಿ ಅಂತೇಳಿ ಒತ್ತಾಯವನ್ನ ಮಾಡ್ತಾ, ನಾಳೆ ಎಲ್ಲ ಚಳುವಳಿ ಬೆಂಗಳೂರಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾವೆ. ಆದ್ರಿಂದ ಇವತ್ತು ನಾವು ಕೂಡ ಇಲ್ಲಿ ತಹಸೀಲ್ದಾರ್ ಅವರಿಗೆ ಒಂದು ಮನವಿಯನ್ನ ಕೊಡ್ತಕ್ಕಂಥದ್ದು ಮತ್ತು ಪ್ರಿಯಾಂಕ ಖರ್ಗೆ ಅವರ ಮೇಲೆ ವಾಟ್ಸಪ್ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅವರನ್ನ ನಿಂದನೆಯನ್ನ ಮಾಡಿ ಕೊಲೆ ಬೆದರಿಕೆಯನ್ನ ಹಾಕ್ತಕ್ಕಂಥ ಯಾರ್ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕೇಸನ್ನ ದಾಖಲಿಸಿ ಕೂಡಲೇ ಬಂಧಿಸಬೇಕು ಅನ್ನೋ ಒತ್ತಾಯವನ್ನು ಹೇಳ್ತಾ, RSS ನಿಷೇಧವಾಗಲೇಬೇಕು ಅನ್ನೋ ಒತ್ತಾಯವನ್ನ ಮಾಡ್ತಾ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಕೊಡ್ತಕ್ಕಂಥ ಒಂದು ಸಾಂಕೇತಿಕ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ತಮ್ಗೆಲ್ರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.